ನಮಸ್ಕಾರ. ನ್ಯೂಜಿಲೆಂಡ್ ವಿರುದ್ಧ ಮೊದಲ ODI ಪಂದ್ಯ ಗೆದ್ದ ಬಳಿಕ ಅತ್ತರು Shubman Gill, ಬಳಿಕ ನೀಡಿದರು ಸ್ಫೋಟಕ ಹೇಳಿಕೆ. ಕೊಹ್ಲಿ ರೋಹಿತ್ ಕುರಿತು ಹೇಳಿದ್ದನ್ನ ಕೇಳಿದರೆ ನೀವು ಕೂಡ ಸಲ್ಯೂಟ್ ಮಾಡ್ತೀರಾ? ಹಾಗಾದರೆ ಸುದ್ದಿಯ ಸಂಪೂರ್ಣ ಮಾಹಿತಿ ಏನು ಎನ್ನುವುದನ್ನ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಹೋಗ್ತೀನಿ. ಆದ್ದರಿಂದ ದಯವಿಟ್ಟು ಈ ವಿಡಿಯೋವನ್ನ ಕೊನೆವರೆಗೂ ನೋಡಿ. ಆದರೆ ಅದಕ್ಕಿಂತಲೂ ಮುನ್ನ ನೀವು ಕೂಡ Team india ದ ಅಭಿಮಾನಿಗಳಾಗಿ ಈ ವಿಡಿಯೋವನ್ನ ನೋಡುತ್ತಿದ್ದರೆ ತಪ್ಪದೆ ಈ ಕೂಡಲೇ ಈ ವಿಡಿಯೋ ಒಂದು ಲೈಕ್ ಮಾಡಿ ಮತ್ತು ನಮ್ಮ ಚಾನೆಲ್ಗೊಂದು ಸಬ್ಸ್ಕ್ರೈಬ್ ಮಾಡಿ. ಹೌದು, ವಡೋದರದಲ್ಲಿ ನಡೆದ ಭಾರತ ಹಾಗೂ ನ್ಯೂಜಿಲೆಂಡ್ ನಡುವಿನ 3 ಪಂದ್ಯಗಳ ಏಕದಿನ ಸರಣಿಯ ಮೊದಲ ಪಂದ್ಯವನ್ನ Team india 4 ವಿಕೆಟ್ಗಳಿಂದ ಗೆದ್ದುಕೊಳ್ಳುವ ಮೂಲಕ ಆತಿಥೇಯ Team india ಸರಣಿಯಲ್ಲಿ ಗೆಲುವಿನ ಶುಭಾರಂಭವನ್ನ ಮಾಡಿದೆ. ಇನ್ನು 2026ರ ವರ್ಷವನ್ನ ಗೆಲುವಿನೊಂದಿಗೆ ಶುರು ಮಾಡಿದೆ. ಸುಮಾರು 15 ವರ್ಷಗಳ ನಂತರ ವಡೋದರದಲ್ಲಿ ಏಕದಿನ ಪಂದ್ಯವನ್ನ ಆಡಿದ Team india ಮತ್ತೊಮ್ಮೆ Virat Kohli ಅದ್ಭುತ ಬ್ಯಾಟಿಂಗ್ ನೆರವಿನಿಂದಾಗಿ 301 ರನ್ಗಳ ಟಾರ್ಗೆಟ್ ಅನ್ನ ಇನ್ನೂ ಒಂದು ಓವರ್ ಬಾಕಿ ಇರುವಾಗಲೇ ಬೆನ್ನಟ್ಟಿ ಗೆಲುವು ದಾಖಲಿಸಿದೆ. ಇದರೊಂದಿಗೆ ಸರಣಿಯಲ್ಲಿ 1-0 ಲೀಡ್ ಕೂಡ ಪಡೆದುಕೊಂಡಿದೆ ಸ್ನೇಹಿತರೆ. ಇನ್ನು ಇದಕ್ಕೂ ಮುನ್ನ ಈ ಒಂದು ಪಂದ್ಯದಲ್ಲಿ ಟಾಸ್ ಸೋತು ಮೊದಲು ಬ್ಯಾಟಿಂಗ್ ಮಾಡಿದ ಕಿವೀಸ್ ತಂಡ ನಿಗದಿತ 50 ಓವರ್ಗಳಲ್ಲಿ 8 ವಿಕೆಟ್ ಕಳೆದುಕೊಂಡು 300 ರನ್ ಕಲೆ ಹಾಕಿತು ಸ್ನೇಹಿತರೆ. ತಂಡದ ಪರ ಡ್ಯಾರಲ್ ಮಿಚೆಲ್ ರವರು 84 ರನ್ ಹಾಗೂ ಆರಂಭಿಕ ಆಟಗಾರರಾದ ಡೆವಾನ್ ಕಾನ್ವೆ 56 ಮತ್ತು ಹೆನ್ರಿ ನಿಕೋಲ್ಸ್ 62 ರನ್ ಬಾರಿಸಿ ಟಾಪ್ 3 ಸ್ಕೋರರ್ ಎನಿಸಿಕೊಂಡರು. ಇತ್ತ ಪ್ರಸಿದ್ಧ ಕೃಷ್ಣ, ಮೊಹಮ್ಮದ್ ಸಿರಾಜ್ ಹಾಗೂ Harshit Rana ತಲಾ 2-2 ವಿಕೆಟ್ ಪಡೆದುಕೊಂಡರು. ಪಂದ್ಯ ಗೆಲ್ಲಲು 301 ರನ್ಗಳ ಬೃಹತ್ ಗುರಿಯನ್ನು ಬೆನ್ನಟ್ಟಿದಂತಹ Team india ಉತ್ತಮ ಆರಂಭ ಪಡೆದುಕೊಂಡಿರಲಿಲ್ಲ. ಆದಾಗ್ಯೂ ಕೊಹ್ಲಿ ಆಡಿದ ಸಮಯೋಚಿತ ಆಟದ ನೆರವಿನಿಂದಾಗಿ ಹಾಗೂ ಗಿಲ್ ಅವರ ಅದ್ಭುತ ಆಟದ ಸಹಾಯದಿಂದಾಗಿ ಭಾರತ ತಂಡ ನಿಗದಿತ ಟಾರ್ಗೆಟ್ ಅನ್ನು 49 ಓವರ್ಗಳಲ್ಲಿ ಸುಲಭವಾಗಿ 6 ವಿಕೆಟ್ ಕಳೆದುಕೊಂಡು ಚೇಸ್ ಮಾಡಿತು. ಇದಲ್ಲದೆ ಶ್ರೇಯಸ್ ಅಯ್ಯರ್ ಹಾಗೂ KL Rahul ಅವರ ಆಟವನ್ನ ನಾವು ಇಲ್ಲಿ ಗಮನಿಸಲೇಬೇಕು ಸ್ನೇಹಿತರೆ. ಇನ್ನು ಅತ್ತ ಕೈಲ್ ಜೆಮಿಸನ್ ಪ್ರಮುಖ 4 ವಿಕೆಟ್ ಕಬಳಿಸಿದರಾದರೂ ಅದು ವಿನ್ನಿಂಗ್ ಕಾಸ್ನಲ್ಲಿ ಬರಲೇ ಇಲ್ಲ. ಈ ಮುಖೇನವಾಗಿ Team india ಈ ಪಂದ್ಯದಲ್ಲಿ 4 ವಿಕೆಟ್ಗಳ ಭರ್ಜರಿ ಗೆಲುವು ದಾಖಲಿಸುವುದರೊಂದಿಗೆ ಸರಣಿಯಲ್ಲಿ ಲೀಡ್ ಕೂಡ ಪಡೆದುಕೊಂಡಿದೆ. ಇನ್ನು ಪಂದ್ಯ ಮುಕ್ತಾಯದ ಬಳಿಕ ಮಾತನಾಡಿದ ತಂಡದ ನಾಯಕ Shubman Gill ಭಾವುಕರಾಗಿ ಈ ರೀತಿಯಾಗಿ ಹೇಳಿದ್ದಾರೆ. ತವರಿನಲ್ಲಿ ಆಸ್ ಎ ಕ್ಯಾಪ್ಟನ್ ಆಗಿ ಇದು ನನ್ನ ಮೊದಲ ಗೆಲುವಾಗಿದೆ. ಹೀಗಾಗಿ ನಾನು ಇದನ್ನ ಸಂಭ್ರಮಿಸುತ್ತೇನೆ. ಓವರ್ ಆಲ್ ಆಗಿ ತಂಡದ ಎಫರ್ಟ್ ನಿಂದಾಗಿ ಈ ಗೆಲುವು ದಕ್ಕಿದೆ. ಟಾಸ್ ಗೆದ್ದು ಮೊದಲು ಬೌಲಿಂಗ್ ಆರಂಭಿಸಿದ್ದಾಗ ಈ ಫ್ಲಾಟ್ ಪಿಚ್ ನಲ್ಲಿ ಆರಂಭಿಕ ಓವರ್ಗಳಲ್ಲಿ ವಿಕೆಟ್ ಪಡೆಯುವುದು ಕಷ್ಟವಾಗುತ್ತಿತ್ತು. ಮೊದಲ ಬ್ರೇಕ್ ಥ್ರೂ ಅನ್ನ Harshit Rana back to back ತಂದುಕೊಟ್ಟರು. ಅದಾದ ಬಳಿಕ ಬೌಲರ್ಸ್ಗಳು ಲಯ ಕಂಡುಕೊಂಡರು. ಆದಾಗ್ಯೂ ಡ್ಯಾರಲ್ ಮಿಚೆಲ್ 84 ರನ್ ಬಾರಿಸಿ ಸ್ವಲ್ಪ ಕಾಟ ನೀಡಿದರಾದರೂ ನಮ್ಮ ಬೌಲರ್ಗಳ ಕಮ್ಬ್ಯಾಕ್ ಅದ್ಭುತವಾಗಿತ್ತು. ಹೀಗಾಗಿ ನಾವು ಅವರನ್ನ 300 ರನ್ಗಳಿಗೆ ಕಟ್ಟಿ ಹಾಕಲು ಸಾಧ್ಯವಾಯಿತು ಎಂದು ಗಿಲ್ ಹೇಳಿದ್ದಾರೆ. ಮತ್ತು ಮಾತು ಮುಂದುವರಿಸಿದ ಅವರು, ರೋಹಿತ್ ಇಂದಿನ ಪಂದ್ಯದಲ್ಲಿ ಅವರ ಇಂಟೆಂಟ್ ಅನ್ನ ಸಾಬೀತುಪಡಿಸಿದರು. ಬಿಗ್ ಇನ್ನಿಂಗ್ಸ್ ಬಾರದೇ ಇದ್ದರೂ ಕೂಡ ಅವರ ಅಪ್ರೋಚ್ ನಮ್ಮನ್ನ ಇಂಪ್ರೆಸ್ ಮಾಡಿತ್ತು. ಅದನ್ನೇ ನಾನು ಕ್ಯಾರಿ ಮಾಡಿದ್ದೆ. ಅದಲ್ಲದೆ ಕೊಹ್ಲಿ ಆಟದಿಂದ ನಾವು ಅನೇಕ ವಿಷಯಗಳನ್ನ ಕಲಿತುಕೊಳ್ಳಬಹುದು. ಕೊಹ್ಲಿ ಆಡಿದ ಆ ಆಂಕರ್ ಇನ್ನಿಂಗ್ಸ್ ನಿಜಕ್ಕೂ ಚೆನ್ನಾಗಿತ್ತು. ಇದು ಗೆಲುವಿನಲ್ಲಿ ಮೇನ್ ರೋಲ್ ಪ್ಲೇ ಮಾಡಿತು ಎಂದು ಹೇಳುವ ಮೂಲಕ ಕೊಹ್ಲಿ ಹಾಗೂ ರೋಹಿತ್ ಕುರಿತು ಸೆಲ್ಯೂಟ್ ಮೂಡುವ ಹೇಳಿಕೆಯನ್ನ ಗಿಲ್ ನೀಡಿದ್ದಾರೆ. ಮತ್ತು ಮಾತು ಮುಂದುವರಿಸಿದ ಅವರು, ಕೊನೆ ಹಂತದಲ್ಲಿ ನಾವು ಬ್ಯಾಕ್ ಟು ಬ್ಯಾಕ್ ವಿಕೆಟ್ಗಳನ್ನ ಕೈ ಚೆಲ್ಲಿದ್ದೆವು. ಆದಾಗ್ಯೂ KL Rahul ಹಾಗೂ Harshit Rana ಕೈ ಚೆಲ್ಲಿದ್ದ ಪಂದ್ಯವನ್ನ ದಕ್ಕಿಸಿಕೊಟ್ಟರು. ಹೀಗಾಗಿ ಅವರಿಗೂ ಕೂಡ ಗೆಲುವಿನ ಕ್ರೆಡಿಟ್ ಸಲ್ಲಬೇಕು. ರಾಹುಲ್ ರವರನ್ನ ಆಸ್ ಎ ಫ್ಲೋಟರ್ ಆಗಿ ಯೂಸ್ ಮಾಡಿಕೊಳ್ಬಹುದು. Finisher, middle order batsman, opener ಹೀಗೆ ಎಲ್ಲ ಕ್ರಮಾಂಕದಲ್ಲಿಯೂ ರಾಹುಲ್ ಸೆಟಲ್ ಆಗ್ತಾರೆ. ಈತ ಓರ್ವ ವರ್ಸಟೈಲ್ ಆಟಗಾರ ಎಂದು ರಾಹುಲ್ ಕುರಿತು ಹೇಳಿದ್ದಾರೆ. ಮತ್ತು ಮಾತು ಮುಂದುವರಿಸಿದ ಅವರು, ನಾವು ಮುಂಬರುವ ಪಂದ್ಯಗಳಲ್ಲಿಯೂ ಇದೇ ರೀತಿಯಾದ ಆಟವನ್ನು ನೀಡಲು ಎದುರು ನೋಡಲಿದ್ದೇವೆ ಎಂದು ಗಿಲ್ ಹೇಳಿದರು.